ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮ ಸಹಸ್ರಾರು ಶಾಸ್ತ್ರ, ಸಂಪ್ರದಾಯ, ಆಚರಣೆ, ಪದ್ಧತಿ, ಸಂಪ್ರದಾಯಗಳಿಗೆ ಹೆಸರುವಾಸಿ. ಕೆಲವೊಂದು ನಿಯಮಗಳ ವಿರುದ್ಧ ಹೋಗದೆ ಹಿಂದಿನಿಂದ ಆಚರಿಸಿಕೊಂಡು ಬಂದ ಹಾದಿಯಲ್ಲೇ ಎಲ್ಲರೂ ಸಾಗ್ತಾ ಇದ್ದಾರೆ. ಇದು ಕೆಲವು ಆಚರಣೆಗಳ ಮೇಲಿನ ಅವರ ನಂಬಿಕೆ ಕೂಡ. ದೇವಸ್ಥಾನಕ್ಕೆ ಹೋಗುವ ವಿಚಾರದಲ್ಲೂ ಅಲ್ಲಿ ಪೂಜೆ ಮಾಡಿಸುವ ಪದ್ಧತಿಗಳಲ್ಲೂ ಕೂಡ ಹಲವಾರು ನೀತಿ ನಿಯಮಗಳಿವೆ. ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಪೂಜೆಗೆ ಹೋಗುವಾಗ ಹೂವು, ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ತೆಗೆದುಕೊಂಡು ಹೋಗ್ತೀವಿ. ನೀವಿಲ್ಲಿ ಗಮನಿಸಿರಬಹುದು, ನಾವು ದೇವಸ್ಥಾನಕ್ಕೆ ಹೋಗುವಾಗ ಬಾಳೆಹಣ್ಣು, ತೆಂಗಿನಕಾಯಿಯನ್ನು ಮಾತ್ರ ತೆಗೆದುಕೊಂಡು ಹೋಗ್ತೇವೆ. ಅಂದರೆ ಸದಾ ತೆಂಗಿನಕಾಯಿ ಮತ್ತು ಬಾಳೆಹಣ್ಣೇ ತೆಗೆದುಕೊಂಡು ಹೋಗ್ತೀವಿ. ಅದರ ಬದಲು ಮಾವು, ಸೇಬು ಇವುಗಳನ್ನು ತೆಗೆದುಕೊಂಡು ಹೋಗುವುದೇ ಇಲ್ಲ. ಆದರೆ ಹೀಗ್ಯಾಕೆ ಎಂದು ಯಾವತ್ತಾದರೂ ಯೋಚಿಸಿದ್ರಿ ಯೋಚಿಸಿದ್ದೀರಾ? ಹಾಗಾದರೆ ಏಕೆ ದೇವಸ್ಥಾನಗಳಿಗೆ ಹೋಗುವಾಗ ಕೇವಲ ಬಾಳೆಹಣ್ಣು, ತೆಂಗಿನಕಾಯಿ ಮಾತ್ರ ತೆಗೆದುಕೊಂಡು ಹೋಗ್ತೀವಿ ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದೇವಸ್ಥಾನಗಳಲ್ಲಿ ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ತಪ್ಪದೇ ಅರ್ಪಿಸ್ತೀವಿ. ನಾವು ಈಗಾಗಲೇ ಹೇಳಿದಂತೆ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಆಚರಣೆಗಳ ಹಿಂದೆ ಒಂದೊಂದು ಅದರದ್ದೇ ಆದ ಕಾರಣ ಇರುತ್ತೆ. ಬಾಳೆಹಣ್ಣು, ತೆಂಗಿನಕಾಯಿ ಮಾತ್ರ ತೆಗೆದುಕೊಂಡು ಹೋಗೋದ್ರ ಹಿಂದೆಯೂ ಕೂಡ ಅದರದ್ದೇ ಆದ ಕಾರಣವಿದೆ. ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಮಂಗಳಕರ. ನಮ್ಮ ಧರ್ಮದಲ್ಲಿ ಈ ಎರಡು ಅಂದರೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಪವಿತ್ರ ಅಂತ ಪರಿಗಣಿಸಿದ್ದೀವಿ. ಪೂಜೆಗೆ ಇವೆರಡೂ ಇರಲೇಬೇಕು. ನೈವೇದ್ಯಕ್ಕೆ ಬಾಳೆಹಣ್ಣು, ಪೂಜೆ ಮಾಡಲು ತೆಂಗಿನಕಾಯಿ ಕಡ್ಡಾಯ. ಪ್ರಸಾದಕ್ಕೂ ಸಹ ಇವುಗಳನ್ನೇ ಬಳಸ್ತೀವಿ. ಭಕ್ತರು ಸಹ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸುವಾಗ ಮುಖ್ಯವಾಗಿ ಮಂಗಳಕರ ಎಂದು ಭಾವಿಸಲಾಗಿರುವ ಈ ಎರಡು ವಸ್ತುಗಳನ್ನೇ ತೆಗೆದುಕೊಂಡು ಹೋಗ್ತೀವಿ. ಒಮ್ಮೆ ಒಡೆದರೆ ಸಂತಾನೋತ್ಪತ್ತಿ ಸಾಮರ್ಥ್ಯ ಇರುವುದಿಲ್ಲ ಅನ್ನೋದು ಒಂದು ಕಾರಣ. ಬೇರೆ ಹಣ್ಣು, ಕಾಯಿ, ಬೀಜ ಹೊಂದಿದ್ದು ಸಂತಾನೋತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ಹಾಗಂತ ತೆಂಗಿನಕಾಯಿಯಿಂದಲೂ ಮೊಳಕೆಯನ್ನು ಬರಿಸಬಹುದು. ಆದರೆ ಅದನ್ನು ಒಮ್ಮೆ ಒಡೆದು ತಿಂದರೆ ಅದರಿಂದ ಮೊಳಕೆ ಬರಲು ಸಾಧ್ಯವಿಲ್ಲ. ನೀವು ತೆಂಗಿನ ಮರವನ್ನು ಬಳಸಬೇಕಾದ್ರೆ ನೀವು ಸಂಪೂರ್ಣ ತೆಂಗಿನಕಾಯಿಯನ್ನೇ ಬಿತ್ತಬೇಕಾಗತ್ತೆ. ಇನ್ನು ಬಾಳೆ ಮರ ಕೂಡ ಹೀಗೆ. ಈಗೀಗ ಇದರಲ್ಲಿ ಬೀಜಗಳು ಬರುತ್ತಿವೆ. ಆದರೂ ಕೂಡ ಇವುಗಳ ಸಸಿ ನಡೆಯು ನೆಡುವ ಮೂಲಕವೇ ಗಿಡ ನೆಡುವ ಕಾರ್ಯ ಪ್ರಾರಂಭವಾಗುತ್ತೆ. ಬಾಳೆಹಣ್ಣನ್ನು ಒಮ್ಮೆ ಸಿಪ್ಪೆ ತೆಗೆದು ಬಳಸಿದ್ರೆ ಅದನ್ನು ನೆಡಲಾಗೋದಿಲ್ಲ. ಹೀಗಾಗಿ ಬಾಳೆಹಣ್ಣನ್ನು ದೇವರ ಪೂಜೆಗೆ ಅರ್ಹ ಮತ್ತು ಮಂಗಳಕರ ಅಂತ ನಂಬಿಕೆ ಇದೆ.
ಇನ್ನು ಪ್ರಮುಖವಾದ ಮಹತ್ವ ಅಂದರೆ ತೆಂಗಿನಕಾಯಿ ಅಹಂಕಾರ ಬಿಡು ಅಂತ ಸಾರುವ ಸಂದೇಶ. ಅಹಂಕಾರವನ್ನು ತೊರೆಯಿರಿ ಎಂದು ತೆಂಗಿನಕಾಯಿಯನ್ನು ನಾವು ಬಳಸ್ತೀವಿ. ತೆಂಗಿನಕಾಯಿ ಚಿಪ್ಪನ್ನು ಅಹಂಕಾರ ಅಂತ ಭಾವಿಸಿದ್ರೆ ಒಳಗಿನ ಬಿಳಿಯಾದ ಕೋಮಲ ತೆಂಗಿನಕಾಯಿಯನ್ನು ಮನಸ್ಸು ಅಂತ ಪರಿಗಣಿಸ್ತೀವಿ. ದೇವಸ್ಥಾನದ ಒಳಗೆ ಬರುವಾಗ ನಿನ್ನ ಅಹಂಕಾರವನ್ನು ಬಿಟ್ಟು ಶುದ್ಧ ಮನಸ್ಸಿನಿಂದ ಬಾ ಮತ್ತು ಭಕ್ತಿಯ ಅಂದರೆ ಸಿಹಿ ನೀರಿನಂತಿರಲಿ ಎನ್ನುವ ಸಂದೇಶ ಇದರಲ್ಲಿದೆ. ನಮ್ಮ ಭಕ್ತಿ ತೆಂಗಿನಕಾಯಿಯಲ್ಲಿರುವ ನೀರಿನಂತೆ ಸಿಹಿಯಾಗಿರಲಿ ಅನ್ನೋದೇ ಇದರ ಸಾರಾಂಶ. ಮೇಲ್ಭಾಗದಲ್ಲಿರುವ ಮೂರು ಕಣ್ಣುಗಳು ಸತ್ವ, ರಾಜ, ತಮ ಅಥವಾ ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಅಥವಾ ಸ್ಥೂಲ, ಸೂಕ್ಷ್ಮ ಮತ್ತು ಕರಣ ಶರೀರ ಅಥವಾ ದೇಹ ಇತ್ಯಾದಿ ಮೂಲಗಳ ಬಗ್ಗೆ ವಿವರಣೆಯನ್ನು ನೀಡುತ್ತೆ. ತೆಂಗಿನಕಾಯಿ ಚಿಪ್ಪನ್ನು ಅಹಂಕಾರ ಎಂದು ಭಾವಿಸಿ ಬಿಳಿ ಕೋಮಲ ತೆಂಗಿನಕಾಯಿಯನ್ನು ಮನಸ್ಸು ಅಂತ ಭಾವಿಸಬೇಕು. ತ ದೇಗುಲಕ್ಕೆ ತೆಂಗಿನಕಾಯಿ, ಬಾಳೆಹಣ್ಣು ತೆಗೆದುಕೊಂಡು ಹೋಗುವ ಅಥವಾ ಇವುಗಳನ್ನೇ ಮಾತ್ರ ದೇವರಿಗೆ ಅರ್ಪಿಸುವ ಪದ್ಧತಿ ಈಗ ಬಂದಿದ್ದಲ್ಲ, ಹಿಂದಿನಿಂದಲೂ ಬಂದಿದೆ. ಅದನ್ನು ಧಾರ್ಮಿಕವಾಗಿ ಕೂಡ ಇಂದಿಗೂ ಸಹ ಅನುಸರಿಸ್ತಾ ಇದ್ದೀವಿ. ಇದಕ್ಕಾಗಿ ನಾವು ಪೂಜೆಗೆ ತಪ್ಪದೇ ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ದೇವರಿಗೆ ಬಳಸ್ತೀವಿ. ಇದು ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ದೇವರಿಗೆ ಏತಕ್ಕಾಗಿ ಅರ್ಪಿಸ್ತೀವಿ ಅನ್ನೋದ್ರ ಬಗ್ಗೆ ಇರುವಂತಹ ಸಣ್ಣದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.